ಸಾಧಾರಣ ಕಾಲದ ಇಪ್ಪತ್ತೇಳನೆಯ ಭಾನುವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಫರಿಸಾಯರಲ್ಲಿ ಕೆಲವರು ಅವರನ್ನು ಮಾತಿನಲ್ಲಿ ಸಿಕ್ಕಿಸುವ ಉದ್ದೇಶದಿಂದ, ಗಂಡನು ತನ್ನ ಹೆಂಡತಿಯನ್ನು ಬಿಟ್ಟು ಬಿಡುವುದು ಧರ್ಮಸಮ್ಮತವೇ ಎಂದು ಕೇಳಿದರು. ಯೇಸು, ಈ ವಿಷಯವಾಗಿ ಮೋಶೆ ನಿಮಗೆ ಏನೆಂದು ವಿಧಿಸಿದ್ದಾನೆ ಎಂದು ಅವರನ್ನೇ ಪುನಃ ಪ್ರಶ್ನಿಸಿದರು. ಅದಕ್ಕೆ ಅವರು, ವಿವಾಹ ವಿಚ್ಛೇದನ ಪತ್ರವನ್ನು ಕೊಟ್ಟು ಹೆಂಡತಿಯನ್ನು ಬಿಟ್ಟು ಬಿಡಲು ಮೋಶೆ ಅನುಮತಿ ಇತ್ತಿದ್ದಾನೆ ಎಂದರು. ಆಗ ಯೇಸು, ನಿಮ್ಮ ಹೃದಯ ಕಲ್ಲಾಗಿ ಇದ್ದುದರಿಂದಲೇ ಮೋಶೆ ಈ ನಿಯಮವನ್ನು ಬರೆದಿಟ್ಟನು. ಆದರೆ ಸೃಷ್ಟಿಯ ಆರಂಭದಿಂದಲೇ ದೇವರು ಮನುಷ್ಯರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದ್ದಾರೆ. ಈ ಕಾರಣದಿಂದ ಗಂಡನು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಕೂಡಿಕೊಂಡು ಅವರಿಬ್ಬರು ಒಂದಾಗಿ ಬಾಳುವರು ಎನ್ನುತ್ತದೆ ಪವಿತ್ರ ಗ್ರಂಥ. ಹೀಗಿರುವಲ್ಲಿ ಇನ್ನು ಮುಂದೆ ಅವರು ಇಬ್ಬರಲ್ಲ, ಒಂದೇ ಶರೀರ. ಆದುದರಿಂದ ದೇವರು ಒಂದುಗೂಡಿಸಿದ್ದನ್ನು ಮನುಷ್ಯನು ಬೇರ್ಪಡಿಸದಿರಲಿ ಎಂದರು. ಅಂದು ಮನೆಗೆ ಹೋದ ಬಳಿಕ ಶಿಷ್ಯರು ಅದೇ ವಿಷಯವಾಗಿ ಯೇಸುವನ್ನು ವಿಚಾರಿಸಿದರು. ಅದಕ್ಕೆ ಅವರು, ಹೆಂಡತಿಯನ್ನು ಬಿಟ್ಟು ಬೇರೊಬ್ಬಳನ್ನು ಮದುವೆಯಾಗುವವನು ಆಕೆಗೆ ದ್ರೋಹ ಬಗೆದು ವ್ಯಭಿಚಾರಿಯಾಗುತ್ತಾನೆ. ಅಂತೆಯೇ ಗಂಡನನ್ನು ಬಿಟ್ಟು ಮತ್ತೊಬ್ಬನನ್ನು ವಿವಾಹವಾಗುವವಳು ವ್ಯಭಿಚಾರಿಣಿಯಾಗುತ್ತಾಳೆ ಎಂದರು. ಕೆಲವರು ತಮ್ಮ ಚಿಕ್ಕ ಮಕ್ಕಳನ್ನು ಮುಟ್ಟಿ ಹರಸಲೆಂದು ಅವುಗಳನ್ನು ಯೇಸುಸ್ವಾಮಿಯ ಬಳಿಗೆ ಕರೆತಂದರು. ಶಿಷ್ಯರು ಆ ಜನರನ್ನು ಗದರಿಸಿದರು. ಇದನ್ನು ಕಂಡ ಯೇಸು ಸಿಟ್ಟುಕೊಂಡು ಶಿಷ್ಯರಿಗೆ, ಚಿಕ್ಕ ಮಕ್ಕಳನ್ನು ನನ್ನ ಬಳಿಗೆ ಬರಲು ಬಿಡಿ, ಅವರನ್ನು ತಡೆಯಬೇಡಿ. ದೇವರ ಸಾಮ್ರಾಜ್ಯ ಇಂಥವರದ್ದೇ. ದೇವರ ಸಾಮ್ರಾಜ್ಯವನ್ನು ಶಿಶುಭಾವದಿಂದ ಅಂಗೀಕರಿಸದೇ ಇರುವವನು ಅದನ್ನು ಎಂದಿಗೂ ಸೇರಲಾರನು, ಇದು ನಿಶ್ಚಯ ಎಂದರು. ಅನಂತರ ಆ ಮಕ್ಕಳನ್ನು ಅಪ್ಪಿಕೊಂಡು ಅವುಗಳ ಮೇಲೆ ಕೈಗಳನ್ನಿರಿಸಿ ಹರಸಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ದೇವರು ಎಲ್ಲವನ್ನೂ ಪ್ರೀತಿಯಿಂದ ಸೃಷ್ಟಿಸಿದರು. ಎಲ್ಲವನ್ನು ಸೃಷ್ಟಿಸಿ ಮನುಷ್ಯನಿಗೆ ಅದರ ಮೇಲೆ ಅಧಿಕಾರ ಚಲಾಯಿಸುವಂತಹ ಸೌಭಾಗ್ಯವನ್ನು ಇತ್ತರು. ಎಲ್ಲವನ್ನು ರೂಪಿಸಿದಂತಹ ದೇವರಿಗೆ ಮನುಷ್ಯನು ಒಂದು ರೀತಿಯಲ್ಲಿ ಪ್ರೀತಿಯ ಸೃಷ್ಟಿ. ತಮ್ಮದೇ ಸ್ವರೂಪದಲ್ಲಿ ದೇವರು ಮನುಷ್ಯನನ್ನು ಸೃಷ್ಟಿಸಿ ತಾವು ಸೃಷ್ಟಿ ಮಾಡಿದಂತಹ ಸಕಲವನ್ನು ಆತನ ಅಧೀನದಲ್ಲಿರಿಸುತ್ತಾರೆ. ಸೃಷ್ಟಿ ಮಾಡುವಾಗ ಒಂದು ಉದ್ದೇಶವಿತ್ತು, ಮಾನವನ ಸೃಷ್ಟಿಯಲ್ಲಿಯೂ ಒಂದು ಉದ್ದೇಶವಿತ್ತು. ಹೀಗೆ ದೈವಿ ಸಂಕಲ್ಪ ಈ ಸೃಷ್ಟಿ ಕಾರ್ಯದಲ್ಲಿ ಒಂದು ರೀತಿಯಲ್ಲಿ ಸಂಪೂರ್ಣಗೊಂಡಿತ್ತು.
ಈ ಸಂಪೂರ್ಣತೆಯಲ್ಲಿ ಭಾಗವಹಿಸಲು ಮನುಷ್ಯನನ್ನ ದೇವರು ತಮ್ಮದೇ ಆದಂತಹ ಸ್ವರೂಪದಲ್ಲಿ ರಚ ರಚಿಸಿ ಈ ಸೃಷ್ಟಿಯಲ್ಲಿರಿಸಿದ್ದರು. ಹೀಗೆ ಒಂದು ದೈವಿ ಸಂಕಲ್ಪ. ನಂತರ ದೇವರಿಂದ ಸೃಷ್ಟಿಸಲ್ಪಟ್ಟಂತಹ ಮಾನವ ಪಾಪಕ್ಕೆ ಒಳಗಾಗುವುದನ್ನ, ದೇವರ ಚಿತ್ತಕ್ಕೆ ವಿರೋಧವಾಗುವುದನ್ನ ನಾವು ನೋಡುತ್ತೇವೆ. ಈಗಾಗಲೇ ಹೇಳಿದಂತೆ ಎಲ್ಲವೂ ದೈವಿ ಸಂಕಲ್ಪದಂತಿತ್ತು. ಮಾನವ ತನ್ನ ಸ್ವಾತಂತ್ರ್ಯವನ್ನ ತಪ್ಪಾಗಿ ಬಳಸಿಕೊಳ್ಳುವ ಮೂಲಕ ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನಡೆಯುತ್ತಾನೆ. ಯಾವಾಗ ನಾವು ದೇವರ ಚಿತ್ತವನ್ನು ಅರಿಯದೆ ಹೋಗುತ್ತೇವೆ, ಆಗ ದೇವರ ವಿರುದ್ಧವಾಗಿ ಸಾಗುತ್ತಾ ನಾಶದತ್ತ ನಾವು ತಲುಪುತ್ತೇವೆ. ಪಾಪವನ್ನು ಅರಿಯದಂತಹ ಮಾನವ, ಸರಿಯಾಗಿ ಗ್ರಹಿಸಲಾಗದಂತಹ ಮಾನವ ಪಾಪವನ್ನ ಮಾಡುತ್ತಾ ದೇವರಿಂದ ದೂರ ಆಗುತ್ತಾನೆ. ದೇವರ ಸಂಕಲ್ಪ ಆತನ ಪಾಪದಿಂದ ಸ್ವಲ್ಪ ಸಮಯಕ್ಕಾಗಿ ಸ್ಥಗಿತಗೊಳ್ಳುತ್ತದೆ. ಎಲ್ಲವೂ ದೈವಿ ಚಿತ್ತದಂತೆ ಸಾಗುತ್ತಿತ್ತು. ಈಗ ಮನುಷ್ಯ ತನ್ನ ಸ್ವಾತಂತ್ರ್ಯದಿಂದಾಗಿ ಈ ದೈವಿ ಚಿತ್ತದಿಂದ, ಈ ಸಂಕಲ್ಪದಿಂದ ಹೊರಬರುತ್ತಾನೆ. ಹೀಗೆ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರತಿಯೊಂದರಲ್ಲೂ ದೈವಿ ಸಂಕಲ್ಪವಿದೆ. ಇಂದಿನ ವಾಚನಗಳು ಮದುವೆಯ ಸಂಸ್ಕಾರದ ಬಗ್ಗೆ ಮಾತನಾಡುತ್ತವೆ ಎಂದರೆ ತಪ್ಪಾಗಲಾರದು. ಆ ಮದುವೆಯ ಸಂಸ್ಕಾರದಲ್ಲೂ ಒಂದು ದೈವಿ ಸಂಕಲ್ಪವಿದೆ. ಆ ಮದುವೆಯ ಸಂಸ್ಕಾರದಲ್ಲಿ, ಮದುವೆಯ ಜೀವನದಲ್ಲಿ, ಕೌಟುಂಬಿಕ ಜೀವನದಲ್ಲಿ ಮಾನವನ ಒಂದು ಸಂಕಲ್ಪವೂ ಇದೆ. ಎಲ್ಲವನ್ನ ಮನುಷ್ಯನ ಮನೋಭಾವನೆಯಲ್ಲಿ ನೋಡುತ್ತಾ ಹೋದರೆ ತಪ್ಪುಗಳು ಕಾಣುತ್ತಲೇ ಹೋಗುತ್ತವೆ, ಪ್ರೀತಿ ಮಾಯವಾಗುತ್ತದೆ, ಎಲ್ಲವೂ ಪ್ರತಿದಿನದ ಒಂದು ಚಟುವಟಿಕೆಯಾಗಿ ಹೋಗುತ್ತದೆ. ಪ್ರತಿದಿನ ಅವೇ ವ್ಯಕ್ತಿ, ಅದೇ ವ್ಯಕ್ತಿ, ಅವೇ ಕಾರ್ಯ ಚಟುವಟಿಕೆಗಳು, ಅದೇ ಕುಟುಂಬ, ಇಂತಹ ಮನೋಭಾವನೆ ವೃದ್ಧಿಯಾಗುತ್ತಾ ಹಿತ್ತಲ ಗಿಡ ಮದ್ದಲ್ಲ ಎಂಬಂತಹ ಮನೋಭಾವನೆಯೊಂದಿಗೆ ಒಂದು ತಾತ್ಸಾರ ಮನೋಭಾವನೆ ರೂಪಿತಗೊಳ್ಳುತ್ತದೆ ಎಲ್ಲವನ್ನ ಮಾನವ ದೃಷ್ಟಿಯಲ್ಲಿ ನೋಡಿದಾಗ. ಅದೇ ಅದೇ ಕುಟುಂಬದಲ್ಲಿ ದೈವಿ ಸಂಕಲ್ಪವನ್ನು ಕಾಣುವಂತಹ ಪ್ರಯತ್ನವನ್ನು ಮಾಡಿದಾಗ, ದೇವರ ಇರುವಿಕೆಯನ್ನು ಕಂಡಾಗ, ಮಕ್ಕಳಂತೆ ಆ ಮನೋಭಾವನೆಯನ್ನು ಹೊಂದಿದಾಗ ಕೌಟುಂಬಿಕ ಜೀವನದಲ್ಲಿ ಹೆಚ್ಚಿನ ಕೃಪೆಯನ್ನ ಆ ಸಾಂಗತ್ಯದಲ್ಲಿ ಕಾಣಲು ಸಾ ಸಾಧ್ಯವಾಗುತ್ತದೆ. ಮಾನವ ಸಂಕಲ್ಪ ಎಂಬುದೊಂದಿದೆ, ದೈವಿ ಸಂಕಲ್ಪ ಎಂಬುದಿದೆ. ಕೌಟುಂಬಿಕ ಜೀವನದಲ್ಲಿ ಕೇವಲ ನನ್ನ ಚಿತ್ತವೇ ಆಗಬೇಕೆಂಬಂತಹ ಯೋಚನೆಗಳು ಬಂದಾಗ, ಎಲ್ಲವನ್ನ ಮನುಷ್ಯ ಕಲ್ಪಿತ ಚಿಂತನೆಗಳಲ್ಲೇ ನೋಡುತ್ತಾ ಹೋದಾಗ, ಎಲ್ಲವನ್ನ ಈ ಜಗತ್ತಿನ ವಿಚಾರಗಳಲ್ಲೇ ಅರ್ಥೈಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದಾಗ ಕೌಟುಂಬಿಕ ಜೀವನ ಭಾರವಾಗುತ್ತದೆ. ತಾತ್ಸಾರ ಮನೋಭಾವನೆ ಜಾಸ್ತಿ ಆಗುತ್ತಾ ಹೋಗುತ್ತದೆ, ಪ್ರೇಮ ಕಡಿಮೆಯಾಗುತ್ತದೆ, ಪರಸ್ಪರರ ಮೇಲೆ ಗೌರವ ಕಡಿಮೆ ಆಗುತ್ತಾ ಹೋಗುತ್ತದೆ. ಈ ತಾತ್ಸಾರ ಮನೋಭಾವನೆಯಿಂದ ಒಂದು ರೀತಿಯ ಲವಲವಿಕೆ ಇಲ್ಲದಂತಹ ಜೀವನದಿಂದ ಜೀವನ ಪರೋಸಿ ಹೋಗುತ್ತದೆ. ನಂತರ ಆ ಕೌಟುಂಬಿಕ ಜೀವನದಲ್ಲಿ ಸತ್ವವನ್ನು ಕಳೆದುಕೊಂಡು ಇಂಥ ಬಾಳು ಬೇಕೆ ಎಂಬಂತಹ ಮನೋಭಾವನೆಯೂ ಮೂಡಬಹುದು. ಇಂತಹ ಸಮಯದಲ್ಲಿ ಒಂದು ಮದ್ದಾಗಿ, ಬೇರೆಲ್ಲ ಸಮಯದಲ್ಲಿ ಒಂದು ರೀತಿಯ ಮಾದರಿಯಾಗಿ ದೈವಿ ಸಂಕಲ್ಪ ನಮ್ಮ ಮುಂದಿದೆ. ಯಾವಾಗ ದೇವರನ್ನ ನಮ್ಮ ಕೌಟುಂಬಿಕ ಜೀವನದಲ್ಲಿ ಕಾಣಲು ನಾವು ಶಕ್ತರಾಗುತ್ತೇವೆ, ದೈವಿ ಸಂಕಲ್ಪವನ್ನು ಅರಿಯಲು ನಾವು ಶಕ್ತರಾಗುತ್ತೇವೆ, ಆಗ ಎಷ್ಟೇ ಕಷ್ಟವಾದರೂ, ಎಷ್ಟೇ ನೊಂದಿದ್ದರೂ, ಎಷ್ಟೇ ತಾತ್ಸಾರ ಮನೋಭಾವನೆ ಇದ್ದರೂ ಅದಕ್ಕೆ ಮಿಗಿಲಾಗಿ ನಾವು ದೇವರ ಪ್ರೀತಿಯನ್ನ ಕಾಣುತ್ತಾ, ದೈವಿ ಸಂಕಲ್ಪವನ್ನು ಕಾಣುತ್ತಾ ಯಶಸ್ಸನ್ನು ಕಾಣಲು ಸಾಧ್ಯವಾಗುತ್ತದೆ. ಮದುವೆಯ ಜೀವನದಲ್ಲಿ ನಮ್ಮ ಕುಟುಂಬದಲ್ಲಿ ದೇವರು ಸದಾ ಇರುತ್ತಾರೆ. ಮದುವೆಯ ಸಂಸ್ಕಾರದಲ್ಲಿ ದಂಪತಿಗಳ ನಡುವೆ ದೇವರಿರುತ್ತಾರೆ. ಅದು ಮೂವರ ನಡುವಿನ ಒಂದು ಸಂಸ್ಕಾರ, ಗಂಡು ಹೆಣ್ಣು ಮತ್ತು ಮಧ್ಯದಲ್ಲಿ ಪ್ರಭು. ಇದನ್ನು ಅರಿತು ಕುಟುಂಬದ ಜೀವನದಲ್ಲಿ ಹೆಚ್ಚಿನ ಯಶಸ್ಸನ್ನ, ಶಾಂತಿ ಸಮಾಧಾನವನ್ನು ಕಾಣಲು ಸಾಧ್ಯವಾಗುತ್ತದೆ. ಯೇಸುಕ್ರಿಸ್ತರ ಪ್ರೀತಿಯನ್ನು ಅರಿಯೋಣ, ಪ್ರೀತಿಯನ್ನು ಸವಿಯೋಣ, ಅದೇ ಪ್ರೀತಿಯನ್ನ ಕುಟುಂಬದ ಬೇರೆ ಸದಸ್ಯರಿಗೆ ನೀಡುವಂತಹ ಪ್ರಯತ್ನವನ್ನು ಮಾಡೋಣ. ಆಗ ಮಾನವ ಪ್ರೀತಿಯಲ್ಲಿ ದೈವ ಪ್ರೀತಿ ಮಿಶ್ರಿತವಾಗಿ ನಮ್ಮ ಪ್ರೀತಿ ಹೆಚ್ಚು ಪ್ರಾಮಾಣಿಕತೆಯಿಂದ, ನೈಜತೆಯಿಂದ ಕೂಡಿರುತ್ತದೆ. ಇಂತಹ ಪ್ರೀತಿ ನಮ್ಮದಾಗಲಿ. ನಮ್ಮ ಕುಟುಂಬ ಜೀವನದಲ್ಲಿ ದೇವರ ಪ್ರೀತಿಯನ್ನು ಅರಿಯುವಂತಹ ಸೌಭಾಗ್ಯ ನಮ್ಮೆಲ್ಲರದಾಗಲಿ. ದೇವರ ಇರುವಿಕೆಯನ್ನು ಅರಿಯುತ್ತಾ, ಅವರ ಚಿತ್ತವನ್ನು ಅರಿಯುತ್ತಾ ನಮ್ಮ ಕುಟುಂಬಕ್ಕೆ ಕುಟುಂಬದ ಜೀವನದಲ್ಲಿ ಶಾಂತಿ ಸಮಾಧಾನವನ್ನು ಕಾಣೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.
कोणी तानेला जाल्यार म्हजे सरशी येवं आनी पियोवं. जुवांच्या सातव्या अध्यायांत जेजून दिवचें आपोवणें. जेजूच्या ह्या आपोवण्याक पाळो दिवन बाळक जेजूचें पुणशेत कार्मेल गुडो बिकर्नकट्टे मंगळूर मांडून हाडटा ओएसीस दोन हजार सव्वीस ऑक्टोबराच्या इकरा आनी बारा तारखेर दोन दिसांची रेतीर साक्रामेंताचे कुरपेन बरवशाचे वाटेन ह्या विशयाचेर सकाळींच्या साडे आठ तावन संजेच्या साडे चार वरां पर्यंत ही रेतीर चलता. दियेसीसचे याजक, कर्मेलीत याजक आनी ब्रदर प्रकाश डिसोजा बँड्रा ही रेतीर सोलोवन व्हरतात. तुमकां सुमेस्तांक ह्या रेतिरेक मोगाचे आपोवणें. येया, जेजू कुरपे जरितावन पियोवया, आमचें जिवन पावन करया.